ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಎಲ್ಲವೂ ವಿಸ್ಮಯ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾವು ಬದುಕ್ತಾ ಇರೋದು ಈ ಭೂಮಿ ಮೇಲೆ. ಭೂಮಿ ಅಂದರೆ ನಮಗೆ ಪಂಚಭೂತಗಳಲ್ಲಿ ಒಂದು, ಅದು ನಮಗೆ ಒಂದು ದೇವರು ಕೂಡ. ಧರ್ಮ ಯಾವುದೇ ಆಗಿರಲಿ, ಎಲ್ಲರಿಗೂ ಬೇಕಾಗಿರೋದು ಈ ಭೂಮಿ. ಭೂಮಿ ಮೇಲೆ ಬದುಕ್ತಾ ಇದೀವಿ ಅಂದಮೇಲೆ ಅದನ್ನು ನೋಡ್ಕೊಳ್ತಕ್ಕಂಥ ಕರ್ತವ್ಯ ಕೂಡ ಈ ಮನುಷ್ಯನದ್ದೇ, ಅಂದರೆ ನಮ್ಮದೇ. ಕಬ್ಬಿಣ ಸಂಗ್ರಹ ಮಾಡ್ತೀರಾ, ಅದನ್ನು ಉತ್ಪತ್ತಿನೂ ಮಾಡ್ತೀರಾ, ಅದನ್ನು ಮನುಷ್ಯ ಉಪಯೋಗನೂ ಮಾಡ್ತೀವಿ. ಅದು ಅಲ್ಲಿ ಇಲ್ಲಿ ಬಿದ್ದರೆ ತಗೊಂಡೋಗಿ ಮತ್ತೆ ಅದೇ ಉತ್ಪತ್ತಿ ಜಾಗಕ್ಕೆ ತಗೊಕೊಡ್ತೀವಿ, ತೊಂದರೆ ಇಲ್ಲ. ಪ್ಲಾಸ್ಟಿಕ್ ಬಿದ್ದಿರುತ್ತೆ, ಅದನ್ನು ಆಯ್ಕೊಳ್ತೀವಿ, ಅದನ್ನು ತಗೊಂಡೋಗ್ತೀವಿ, ಅದನ್ನು ಮಿಷಿನಲ್ಲಿ ಮತ್ತೆ ಮರುಬಳಕೆ ಮಾಡ್ಕೋತೀವಿ, ಮತ್ತೆ ಉಪಯೋಗ ಮಾಡ್ತೀವಿ, ಅದು ತಪ್ಪಿಲ್ಲ. ಪೆಪ್ಸಿ ಕುಡಿತೀರಾ, ಬಾಟಲ್ನ ಬಿಸಾಕ್ತೀರಾ. ಬೀರ್ ಕುಡಿತೀರಾ, ಬಾಟಲ್ನ ಬಿಸಾಕ್ತೀರಾ. ಫಿಶ್ ಟ್ಯಾಂಕ್ ಫಿಶ್ನ ಸಂಗ್ರಹ ಮಾಡ್ತೀರಾ, ಅದು ಒಡೆದೋದ್ರೆ ಫಿಶ್ ಟ್ಯಾಂಕ್ನ ಬಿಸಾಕ್ತೀರಾ. ಇನ್ನೇನೋ ಗಾಜಿನ ವಸ್ತುಗಳು ಇನ್ನೇನೋ ಬಳಕೆ ಮಾಡ್ತೀರಾ, ಅದು ಒಡೆದೋಗ್ಬಿಡುತ್ತೆ, ಅದನ್ನು ಬಿಸಾಕ್ತೀರಾ. ಅವೆಲ್ಲ ಒಡೆದು ಚೂರಾಗ್ತವೆ. ಆದರೆ ಅದನ್ನು ನಾವಲ್ಲ, ಮತ್ತೊಬ್ಬರು ಯಾರಾದರೂ ತುಳ್ದೇ ತುಳಿತಾರಲ್ವಾ. ಈಗ ಮೋರಿಗೆ ಹಾಕ್ತೀರಾ, ಮೋರಿ ಕ್ಲೀನ್ ಮಾಡೋರು ಕೈ ಹಾಕ್ದಾಗ ಚುಚ್ಚಿಬಿಡುತ್ತೆ. ಅಥವಾ ರೋಡಲ್ಲಿ ಹೋಗ್ತೀರಾ, ಬರೀ ಕಾಲು ಹೋದವರು ಚುಚ್ಚಿಬಿಡುತ್ತೆ. ಯಾವ್ದಾದ್ರು ಗದ್ದೆಗೆ ಹೋಗ್ ಹಾಕ್ತೀರಾ, ಅವ್ರು ರೈತರು ಕೆಲಸ ಮಾಡುವಾಗ ಒಂದಲ್ಲ ಒಂದಿನ ಚುಚ್ಚಿಬಿಡುತ್ತೆ. ಇನ್ಯಾವುದೋ ವೇಸ್ಟ್ ಜಾಗಕ್ಕೆ ಹಾಕ್ತೀರಾ, ಅಲ್ಲಿ ಮನೆ ಕಟ್ಟುವಾಗ ಅವ್ರಿಗೆ ಚುಚ್ಚುತ್ತೆ. ಅದು ಒಬ್ಬ ಮನುಷ್ಯ ಶುಗರ್ ಪೇಷಂಟ್ಗೆ ಚುಚ್ಚಿದ್ರೆ ಅವನು ಯಮ ಬರೋದನ್ನೇ ಕಾಯ್ಬೇಕಾಗತ್ತೆ. ಅಷ್ಟು ಡೇಂಜರ್ ಈ ಗಾಜು ಅಲ್ವಾ. ಎಲ್ಲವನ್ನು ಮರು ಉತ್ಪತ್ತಿ ಮಾಡ್ತೀರಾ, ಗಾಜನ್ನ ಯಾಕೆ ಯಾರು ಇವಾಗ ತಗೋತಿಲ್ಲ? ಐವತ್ತು ವರ್ಷದ ಹಿಂದೆ ಇತ್ತು ಗಾಜು, ಬಾಟಲ್ನ ಕೊಟ್ಟು ಐಸ್ ಕ್ರೀಮ್ ತಗೋತಿದ್ವಿ, ಅದು ಉಪಯೋಗ ಮಾಡ್ತಿದ್ರು. ಆದರೆ ಈಗ ಎಲ್ಲ ಕಡೆನೂ ಗಾಜನ್ನ ಎಷ್ಟೋ ಕಡೆ ತಗೋತಾ ಇಲ್ಲ, ಬಾಟಲ್ನ ಗ್ಲಾಸ್ನ, ಅದನ್ನ ರಿಕವರಿ ಮಾಡ್ಕೋತಾ ಇಲ್ಲ ನಮ್ಮ ಸರ್ಕಾರ. ಅದು ರೋಡಲ್ಲಿ ಅಲ್ಲಿ ಇಲ್ಲಿ ಬಿಸಾಡ್ತಾ ಇದ್ದಾರೆ. ಅದು ಮುಂದೆ ನಾವೆಲ್ಲ ಮುಂದಿನ ಪೀಳಿಗೆ ಅವ್ರಿಗೂ ಜನ ಜಾಸ್ತಿ ಆಗ್ತಾ ಆಗ್ತಾ ಗಾಜು ಒಬ್ರಿಗಲ್ಲ ಒಬ್ರಿಗೆ ಚುಚ್ಚುತ್ತೆ, ಮನುಷ್ಯನ ಜೀವ ತೆಗೆಯುತ್ತೆ. ಆ ಕಷ್ಟಕ್ಕೆ ಯಾಕೆ ಗಾಜನ್ನ ನಾವು ಮರು ಸೃಷ್ಟಿ ಮಾಡಬೇಕು? ಭೂಮಿಲಿ ಗಾಜಿನ ಅಂಶ ಬಿದ್ದಿರುತ್ತೆ ಬಿಡಿ, ಯಾಕೆ ಸೃಷ್ಟಿ ಮಾಡಬೇಕು? ಸೃಷ್ಟಿ ಮಾಡ್ತಾ ಇದ್ದೀರಿ, ಅದು ಉತ್ಪತ್ತಿ ಮಾಡ್ತಾ ಇದ್ದೀರಿ ಮಿಷಿನಲ್ಲಿ, ಆ ಗ್ಲಾಸ್ ಡಿಸೈನ್ ಏನೇನೋ ಲೋಟ ಲೈಟು ಎಲ್ಲ ಮಾಡ್ತಾ ಇದ್ದೀರಾ, ಒಪ್ಕೊಳ್ಳೋಣ. ಅದನ್ನೇ ಮತ್ತೆ ಜನಗಳ ಹತ್ರ ಅದನ್ನು ತಗೊಳ್ಳಿ, ಅದು ಮರುಬಳಕೆಗೆ ಸಂಗ್ರಹ ಆಗಲಿ. ಅಲ್ಲಿ ಇಲ್ಲಿ ರಸ್ತೆಗಳಲ್ಲಿ ಯಾಕೆ ಬಿಸಾಕ್ಬೇಕು? ಅದನ್ನ ಗ್ರಾಮ ಗ್ರಾಮಗಳಲ್ಲಿ ಒಂದು ಆಫೀಸ್ ಮಾಡಿ, ಪ್ಲಾಸ್ಟಿಕ್ಕು ಗಾಜುಗಳು ಅಪಾಯಕಾರಿಗಳು ವಸ್ತುಗಳನ್ನ ಕೊಂಡುಕೊಳ್ಳುವಂಥ ಪರಿ ಒಂದು ಕೇಂದ್ರ ಓಪನ್ ಮಾಡಿ ಅದನ್ನು ತಕೊಂಡು ಮತ್ತೆ ಮರುಬಳಕೆ ಮಾಡುವಂಥ ಪ್ರಯತ್ನ ಮಾಡಿ. ಅಲ್ಲಿ ಇಲ್ಲಿ ಬಿಸಾಡಿ ಜೀವ ತೆಗೆಯೋ ಬದಲು ಆ ಗಾಜು ಎಲ್ಲೋ ಒಂದು ಉಪಯೋಗ ಉಪಯೋಗ ವಸ್ತು ಆಗ್ಬೋದಲ್ವಾ? ಇದನ್ನ ಮಾಡ್ತಿಲ್ಲ ನಮ್ಮ ಸರ್ಕಾರ, ನಮ್ಮ ಗೌರ್ನಮೆಂಟ್. ಅದು ಬೇಡ, ನಮ್ಮ ಜನನೂ ಎಚ್ಚೆತ್ಕೊತಾ ಇಲ್ಲ. ಬೇಡ, ಪ್ಲಾಸ್ಟಿಕ್ಕು ಕಸ ಅಂತ ಯಾವುದೋ ಮೂಲೆಗೆ ಸುರಿತಾ ಇದ್ದಾರೆ, ಅದ್ರ ವಾಸನೆ ಒಂದು ಗ್ರಾಮ ಎರಡು ಗ್ರಾಮ ಹಾಳಾಗ್ತಿದೆ, ವಾಸನೆಯಿಂದ ವಲಸೆ ಹೋಗ್ತಿದ್ದಾರೆ. ಅದನ್ನೇ ಮರು ಉತ್ಪತ್ತಿ ಮಾಡಲಿ, ಒಂದು ಕಸನೂ ಬಿಡ್ದಂಗೆ ಏನಾದರೂ ಮಾಡಲಿ. ಕಸನ ಸೃಷ್ಟಿ ಮಾಡೋ ಹಕ್ಕು ಇದ್ಮೇಲೆ ಆ ಕಸನ ರಸ ಮಾಡುವಂಥ ಹಕ್ಕು ಯಾಕಿಲ್ಲ? ಇದು ನನ್ನ ಪ್ರಶ್ನೆ. ಇದು ನಮ್ಮ ಸಮಾಜ ತಿಳ್ಕೋಬೇಕು. ಪ್ರತಿಯೊಂದಕ್ಕೂ ಕಸ ಮಾಡುವಂಥ ಪರಿಸ್ಥಿತಿ ಮನುಷ್ಯ ಮಾಡ್ಕೊಳ್ತಾ ಹೋದ್ರೆ ಆ ರಸ ಮಾಡೋದು ಯಾವಾಗ ನಮ್ಮ ಮನುಷ್ಯ? ದಿನಕ್ಕೆ ಎಷ್ಟು ಲಕ್ಷ ಕೆ ಜಿ ಕಸ ಈಚೆಗೆ ಸುರಿತಾರೆ, ಅದನ್ನ ಯಾಕೆ ಕಡಿವಾಣ ಆಗ್ತಾ ಇಲ್ಲ ನಮ್ಮ ಸರ್ಕಾರ? ಬೇಡ, ನಮ್ಮ ಜನಗಳು ಯಾಕೆ ಅರ್ಥ ಮಾಡ್ಕೊತಾ ಇಲ್ಲ? ನನ್ನ ಜೀವನ, ನನ್ನ ಬದುಕು ನಂದು ಅನ್ಕೊಂಡು ಹೋಗ್ಬಿಟ್ರೆ ಮುಂದೆ ನಿಮ್ಮದು ಅನ್ನೋದಕ್ಕೆ ಒಂದು ಪೀಳಿಗೆ ಬೇಡವೇ? ಯೋಚನೆ ಮಾಡಿ ಫ್ರೆಂಡ್ಸ್. ಪ್ಲಾಸ್ಟಿಕ್ಕು ಗಾಜು ಎಷ್ಟು ಅಪಾಯಕಾರಿ. ಅದೇ ಕಬ್ಬಿಣ ಒಂದು ರೋಡಲ್ಲಿ ಬಿದ್ದಿರುತ್ತ ನೋಡಿ, ಕಬ್ಬಿಣ ಕೆ ಜಿಗೆ ಇಪ್ಪತ್ತೇಳು ರೂಪಾಯಿ, ಇಪ್ಪತ್ತೈದು ರೂಪಾಯಿ, ಮೂವತ್ತು ರೂಪಾಯಿ. ಅದರಿಂದ ಅದು ಬಿದ್ದಿದ್ರು ಆಯ್ಕೊಂಡೋಗಿ ಕೆ ಜಿಗೆ ತೂಕ ಹಾಕ್ಬಿಟ್ಟು ಅದನ್ನ ದುಡ್ಡು ಮಾಡ್ಕೊತಿದ್ದಾನೆ. ಅದ್ರಲ್ಲೂ ಆಸೆಲಾದರೂ ಕಬ್ಬಿಣ ರೋಡಲ್ಲಿ ಕಾಣಿಸ್ತಿಲ್ಲ, ಒಬ್ಬಂಗೆ ಅಪಾಯ ಮಾಡ್ತಿಲ್ಲ. ಅದು ಚುಚ್ಚಿದ್ರೂ ಒಬ್ಬ ಶುಗರ್ ಪೇಷಂಟ್ ಸೆಪ್ಟಿಕ್ ಆಗಿ ಅವನು ಸತ್ತೋಗ್ಬಿಡ್ತಾನೆ. ಅಷ್ಟು ಡೇಂಜರ್ ಇದೆ ಕಬ್ಬಿಣ ಕೂಡ. ಕಬ್ಬಿಣಕ್ಕೆ ಒಂದು ಕಾನೂನು ತಂದರು, ಪ್ಲಾಸ್ಟಿಕ್ಕು ಕಾನೂನು ತತ್ತಿದ್ದಾರೆ. ಈಗ ಗಾಜಿಗೂ ಒಂದು ಕಾನೂನು ತನ್ನಿ, ಅವಾಗ ಒಂದು ವಿಷಕಾರಿ ವಸ್ತು ಕೂಡ ನಮ್ಮ ರಸ್ತೆಯಲ್ಲಿ, ನಮ್ಮ ಮನೆಯ ಸುತ್ತಮುತ್ತ, ನಮ್ಮ ಗ್ರಾಮ ಸುತ್ತಮುತ್ತ ಒಂದು ಓಡಾಡೋದಿಲ್ಲ. ಎಲ್ಲ ಒಂದು ಕೇಂದ್ರಕ್ಕೆ ಹೋಗ್ತಾ ಇರುತ್ತೆ. ಅಲ್ಲಿ ಯಾವುದೋ ಕಾರ್ಖಾನೆಯಲ್ಲಿ ಏನಾದರೂ ಒಂದು ಕ್ರಿಯೇಟಿವಿಟಿ ಮಾಡ್ತಾ ಇರ್ತಾರೆ. ಈ ಕೆಲಸ ಮಾಡೋದ್ರಿಂದಲೇ ನಮ್ಮ ದೇಶ ಅಥವಾ ನಮ್ಮ ಜಿಲ್ಲೆ, ನಮ್ಮ ರಾಜ್ಯ, ನಮ್ಮ ಊರು ಉದ್ಧಾರ ಆಗುತ್ತೆ. ಮುಂದಕ್ಕೆ ಹೆಸರಾಂತ ಸುದ್ದಿ ಜಗತ್ತಾಗತ್ತೆ. ಸ್ವಚ್ಛ ಭಾರತ್ ಅಂತ ಕರಿತಾ ಇದ್ದಾರೆ. ಆ ಸ್ವಚ್ಛ ಭಾರತ ಆಗಬೇಕು ಅಂದರೆ ಇವೆಲ್ಲ ಮಾಡಲೇಬೇಕಲ್ವಾ? ದಯವಿಟ್ಟು ಫ್ರೆಂಡ್ಸ್, ನಾನು ಹೇಳ್ತಿರ್ತಕ್ಕಂಥ ಮಾತು ಒಂದೊಂದು ಮಾತನ್ನು ಸತ್ಯ ಅನ್ಸಿದ್ರೆ ಶೇರ್ ಮಾಡಿ. ಎಲ್ಲರಿಗೂ ಇದು ಗೊತ್ತಾಗಬೇಕು, ಎಲ್ಲರೂ ಈ ವಿಚಾರನ ತಿಳ್ಕೊಳ್ಬೇಕು, ಮನವರಿಕೆ ಮಾಡ್ಕೋಬೇಕು, ಇದ್ರ ಬಗ್ಗೆ ಅಧ್ಯಯನ ಮಾಡಬೇಕು. ನಮ್ಮ ಕಬ್ಬಿಣ ತೂಕ ಹಾಕಿ ದುಡ್ಡು ಮಾಡ್ಕೊಳ್ತೀವಿ, ಅದೇ ರೀತಿ ಪ್ರತಿಯೊಂದಕ್ಕೂ ಗಾಜಿಗೂ ಒಂದು ಕೇಂದ್ರ ತೆಗಿಬೇಕು. ಅದನ್ನು ಗಾಜು ಕೊಟ್ಟು ಕಾಸು ಕೊಡ್ರಿ, ನಾವು ಗಾಜು ಕೊಡ್ತೀವಿ, ಕಾಸು ಕೊಡಿ ಅನ್ಬೇಕು. ಅಥವಾ ನಿಮ್ಮ ಮನೆಯ ಗಾಜುಗಳು ಕೊಡಿ, ನಾವು ಅದಕ್ಕೆ ಮರುಪಾವತಿಯಾಗಿ ಕಾಸು ಕೊಡ್ತೀವಿ ಅಂತ ಒಂದು ಅಂಗಡಿ ಓಪನ್ ಮಾಡಬೇಕು, ಒಂದು ಕಾರ್ಖಾನೆ ಓಪನ್ ಮಾಡಬೇಕು ಪ್ರತಿ ಜಿಲ್ಲೆಯಲ್ಲೂ ನಮ್ಮ ಸರ್ಕಾರ. ಯಾಕಂದರೆ ಗಾಜು ಎಷ್ಟೋ ಜನ ಜೀವ ತೆಗಿತಾ ಇದೆ, ಗೊತ್ತಿಲ್ಲದೆ ಬರಿಗಾಲಲ್ಲಿ ಹೋದವ್ರಿಗೆ ಚುಚ್ಚಿ ಅದು ಸೆಪ್ಟಿಕ್ ಆಗ್ತಿದೆ, ಮತ್ತೊಂದೇನೋ ಆಗ್ತಿದೆ. ಆದ್ರೆ ಹಳ್ಳಿ ಜನ ಗೊತ್ತಿರಲ್ಲ.
ದಿಲ್ಲಿಯವ್ರಿಗೆ, ಸಿಟಿಯವ್ರಿಗೆ ಗೊತ್ತಾಗುತ್ತೆ, ಅಲ್ಲಲ್ಲಿ ಆಸ್ಪತ್ರೆಗೆ ಹೋಗ್ತಾರೆ. ಅದೇ ಹಳ್ಳಿಯವ್ರಿಗೆ ಏನೋ ಒಂದು ಚಿಚ್ಕೊತ್ತೆ, ಸರಿ ಹೋಗುತ್ತೆ ಅಂತ ಸುಮ್ಮನೆ ಆಗ್ತಾರೆ. ಆದ್ರೆ ಅದೇ ಅವ್ರ ಮರಣಕ್ಕೆ ಕಾರಣ ಆಗ್ತದೆ. ದಯವಿಟ್ಟು ನನ್ನ ಮಾತನ್ನು ಅಲ್ಲಗಳೆಯದೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಮತ್ತೊಬ್ರಿಗೆ ಇದನ್ನು ತೋರಿಸಿ ಅವ್ರಿಗೂ ತಲೆಯಲ್ಲಿ ಇದ್ರ ಐಡಿಯಾ ಬರುವಂಗೆ ಮಾಡಿ. ಅವರು ಪ್ರತಿಯೊಬ್ಬರು ಹೋರಾಟ ಮಾಡಿ ಈ ಗಾಜಿನ ಬಗ್ಗೆ ಒಂದು ಅಧ್ಯಯನ ಆಗಲೇಬೇಕು. ಯಾಕೆಂದರೆ ಎರಡು ಮೂರು ಕಡೆ ನೋಡಿ ಗಾಜಿಂದ ಎರಡು ಮೂರು ಜೀವ ಹೊಂಟೋದು, ಆ ಕಾರಣದಿಂದ ಈ ಮಾತನ್ನು, ಈ ವಿಡಿಯೋನ ಮಾಡಬೇಕಾದ ಪರಿಸ್ಥಿತಿ ಬಂತು. ದಯವಿಟ್ಟು ಸಪೋರ್ಟ್ ಮಾಡಿ, ವಿಡಿಯೋನ, ಈ ಸುದ್ದಿನ, ಈ ಮಾಹಿತಿನ ಎಲ್ಲರಿಗೂ ಶೇರ್ ಮಾಡಿ. Thank you friends.